ಜೇನು ಸಂರಕ್ಷಣೆ ಮತ್ತು ಅಧಿಕ ಇಳುವರಿ ಅಧಿಕ ಆದಾಯ ಹೇಗೆ? ಅತ್ಯಗತ್ಯವಾದ ಮಾಹಿತಿ ಇಲ್ಲಿದೆ ನೋಡಿ.
ಹೊರಗಡೆ ಎಲ್ಲ ಜೇನು ತೆಗಿತಾರೆ ಕೆಲವರು ಹೆಜ್ಜೇನು ಅದೆಲ್ಲ, ಅದನ್ನು ಈ ಹೊಗೆ ಹಾಕಿ ಬೆಂಕಿ ಹಾಕಿ ಹಾಳು ಮಾಡಬಾರ್ದು. ಸ್ಮೂತಾಗಿ ಯಾವುದೇ ರೀತಿ ಅವರು ಸೇಫ್ಟಿ ಮಾಡ್ಕೊಂಡು ಅದಕ್ಕೇನು ಹಾನಿ ಆಗದಂಗೆ ತೆಗೆದ್ರೆ ಅದು ತುಪ್ಪವನ್ನು ನಮಗೆ ಕೊಡ್ತದೆ, ಮತ್ತೊಂದು ಕಡೆ ಬೇಕಾದ್ರೆ ಅದು ಗೂಡು ಕಟ್ಕೊಳ್ತದೆ. ಆದರೆ ಅದನ್ನು ಸುಟ್ಟು ಗಿಟ್ಟು ಮಾಡ್ತಾರೆ ಕೆಲವರೆಲ್ಲ ಗೊತ್ತಿಲ್ಲದೆ, ಆ ಥರದ್ದೆಲ್ಲ ಮಾಡಬಾರ್ದು. ಯಾಕಂತಂದರೆ ಜೇನನ್ನು ಉಳಿಸ್ಕೋಬೇಕು. ಜೇನಿದ್ದರೆ ಮಾತ್ರ ಕಾಡು ಬೆಳೀಲಿಕ್ಕೂ ಸಾಧ್ಯ, ಬೆಳೆ ಉತ್ಪನ್ನ ಬರಲಿಕ್ಕೂ ಸಾಧ್ಯ. ಎಲ್ಲ ಈ ಪ್ರಕೃತಿಯಲ್ಲಿ ಮೇನ್ ಬ್ಯಾಲೆನ್ಸೇ ಜೇನು. ಇದು ರೈತರಿಗೆ ಬಹಳ ಪ್ರಯೋಜನಕಾರಿಯಾಗಿರ್ತಕ್ಕಂಥದ್ದು. ರೈತರು ಒಂದು ಸಣ್ಣ ಫ್ಯಾಮಿಲಿ, ಒಂದು ಸ್ವಲ್ಪ ಅವರಿಗೆ ಕೃಷಿ ಜಮೀನಿದೆ ಅಂತಂದರೆ ಒಂದು ಇಪ್ಪತ್ತು ಪೆಟ್ಟಿಗೆಯನ್ನು ಇಟ್ಕೊಂಡ್ರೆ ಅವರು ಒಳ್ಳೆಯ ಆದಾಯವನ್ನೇ ತೆಗಿಬೋದು. ಇದು
ಜೇನು ಎಂದಾಕ್ಷಣ ಮನುಷ್ಯರಿಗೆ ಕಡಿತ ಕಚ್ಚುವಿಕೆ ವಿಷಯವೇ ತಲೆಯಲ್ಲಿ ಬರುತ್ತದೆ. ಆದರೆ ಜೇನು ಹುಳುಗಳೊಂದಿಗೆ ಪ್ರೀತಿಯಿಂದ ನಡೆದುಕೊಂಡರೆ ಯಾವುದೇ ಅಪಾಯ ಇಲ್ಲ. ಜೇನಿನಿಂದಲೇ ಸಾಕಷ್ಟು ಆದಾಯವನ್ನು ಗಳಿಸಬಹುದು, ಸಮೃದ್ಧವಾದ ಜೀವನವನ್ನು ಸಿಹಿಯಾಗಿ ಕಟ್ಟಿಕೊಳ್ಳಬಹುದು ಎನ್ನುವುದಂತೂ ಸತ್ಯ. ಈ ಕುರಿತಂತೆ ಜೇನು ಸಾಕಾಣಿಕೆಯಲ್ಲಿ ಪರಿಣಿತರಾದ ಸಾಗರದ ರಾಮಚಂದ್ರ ಯಡಚಿ ಅವರು ಒಂದಿಷ್ಟು ಅನುಭವಗಳನ್ನು ಹಂಚಿಕೊಂಡಿದ್ದಾರೆ. ದಯವಿಟ್ಟು ಗಮನಿಸಿ.
ನಮಸ್ಕಾರ, ನನ್ನ ಹೆಸರು ರಾಮಚಂದ್ರ ಯಡಚಿ ಅಂತ. ನಾನು ವೃತ್ತಿಯಲ್ಲಿ ಚಿತ್ರಕಲಾ ಶಿಕ್ಷಕನಾಗಿದ್ದೇನೆ. ನಮ್ಮ ಊರು ಬಂದು ಸಾಗರ ತಾಲೂಕು ಬಂದಗದ್ದೆ. ನಾನು ನನ್ನ ವೃತ್ತಿ ಶಿಕ್ಷಕ ವೃತ್ತಿ. ಆದರೆ ಬೇಸಿಗೆ ರಜೆ ಅವಧಿಯಲ್ಲಿ ನನ್ನ ಹವ್ಯಾಸವಾಗಿ ನಾನು ಸ್ವಲ್ಪ ಅಡಿಕೆ ಸಸಿಗಳನ್ನು, ಗ್ರೀನರಿ, ರೈತ ಕುಟುಂಬದಿಂದ ಬಂದಿರೋದ್ರಿಂದ ನನಗೆ ಸ್ವಲ್ಪ ಈ ಅಡಿಕೆ ಕೃಷಿ ವಿಚಾರದಲ್ಲಿ ಸ್ವಲ್ಪ ಆಸಕ್ತಿ ಜಾಸ್ತಿ. ಹಾಗಾಗಿ ಹವ್ಯಾಸವಾಗಿ ನಾನು ಸ್ವಲ್ಪ ಪ್ರಮಾಣದಲ್ಲಿ, ಸಣ್ಣ ಪ್ರಮಾಣದಲ್ಲಿ ಜೇನು ಕೃಷಿಯನ್ನು ಸಹ ನಾನು ನನ್ನ ವೃತ್ತಿಗೆ ತೊಂದರೆ ಆಗದಂಗೆ ನಾನು ಬೇಸಿಗೆ ರಜೆ ಅವಧಿಯಲ್ಲಿ ನಾನು ಇದನ್ನು ಬೆಳೆಸ್ಕೊಂಡು ಹೋಗ್ತಾ ಇದ್ದೇನೆ. ಹಾಗೆಯೇ ಈಗ ಸುಮಾರಷ್ಟು ಜೇನು ಸಾಕಾಣಿಕಾ ತರಬೇತುದಾರರಿದ್ದಾರೆ. ಆಮೇಲೆ ಕೃಷಿ ಅದರನ್ನೇ ದೊ ಮೂಲ ಬಂಡವಾಳವಾಗಿ ಕಮರ್ಷಿಯಲ್ ಆಗಿ ತೊಡ್ಕೊಂಡು ಪೂರ್ಣ ಪ್ರಮಾಣದಲ್ಲಿ ತೊಡ್ಕೊಂಡಿದ್ದಾರೆ. ಆದರೆ ನಾನು ಸಣ್ಣ ಪ್ರಮಾಣದಲ್ಲಿ ಒಂದು ಎರಡು ಮೂರು ಬಾಕ್ಸ್ ಇಟ್ಕೊಂಡು ಹವ್ಯಾಸವಾಗಿ ಅದನ್ನು ನಾನು ಮಾಡ್ಕೊಂಡು ಹೋಗ್ತಾ ಇದ್ದೇನೆ. ಏನು ಅಂತಂದರೆ ಜೇನು ಕೃಷಿ ಇದನ್ನು ಮಾಡೋದ್ರಿಂದ ರೈತರಿಗೆ ಬಹಳ ಅನುಕೂಲ. ಯಾಕಂತಂದರೆ ಅದು ಜೇನು ತನ್ನ ಕೆಲಸವನ್ನು ಪರಾಗಸ್ಪರ್ಶ ಹೀಗೆ ಮಾಡೋದ್ರಿಂದ ಬೆಳೆಯಲ್ಲಿ ಹೆಚ್ಚಿನ ಇಳುವರಿಯನ್ನು ಪಡಿಬೋದು. ಅಡಿಕೆಯಂತಹ ವಾಣಿಜ್ಯ ಬೆಳೆಯಲ್ಲಿಯೂ ಸಹ ಒಳ್ಳೆಯ ಕೃಷಿಯ ಆದಾಯವನ್ನು ಪಡೆಯುವಂಥ ಒಂದು ಕ್ರಿಯೆಯಾಗಿದೆ. ಹಾಗೆ ಈ ಇದರ ಜೇನು ಕೃಷಿಯ ವಿಚಾರಕ್ಕೆ ಬಂದರೆ ಇದು ಜೇನು ಪೆಟ್ಟಿಗೆ. ಇಲ್ಲಿ ಪ್ರಾರಂಭದಲ್ಲಿ ಜೇನು ಕುಟುಂಬ ಇರ್ತಕ್ಕಂಥ ಇದು ಕೋಣೆ. ಇದು ಜೇನು ಕುಟುಂಬ ಅಂತಂದರೆ ಅದರಲ್ಲಿ ದೊಡ್ಡ ಪ್ರೇಮ್ ಇರುತ್ತೆ. ಆ ದೊಡ್ಡ ಪ್ರೇಮ್ನಲ್ಲಿ ಅರ್ಧ ಒಂದು ಕಾಲು ಭಾಗದಷ್ಟು ತುಪ್ಪ ಮಾತ್ರ ಇರುತ್ತೆ. ಇನ್ನು ಉಳಿದ ಭಾಗ ಅದು ಮರಿಗಳು ಶೇಖರಣೆ ಆಗಿರ್ತಕ್ಕಂಥ ಜಾಗ. ಅದರಲ್ಲಿರ್ತಕ್ಕಂಥ ತುಪ್ಪವನ್ನು ನಾವು ಯಾವ ಕಾರಣಕ್ಕೂ ತೆಗೆಯೋದಿಲ್ಲ. ಯಾಕೆಂತಂದರೆ ಅದು ತನ್ನ ಕುಟುಂಬದ ಆ ಮರಿಗಳಿಗೆ ಫೀಡಿಂಗಿಗೆ ಬೇಕಾಗಿರ್ತಕ್ಕಂಥ ತುಪ್ಪ ಆಗಿರ್ತತೆ. ಅದರ ನಂತರ ಬಂದ್ಬಿಟ್ಟು ಇದು ಸೂಪರ್ ಕೋಣೆ. ಇಲ್ಲಿ ನಾನು ಎರಡು ಸೂಪರ್ ಕೋಣೆಯನ್ನು ಇಟ್ಟಿದ್ದೇನೆ. ಒಂದು ಸೂಪರ್ ಕೋಣೆಯನ್ನು ಇಡ್ತಕ್ಕಂಥದ್ದು. ಅದರಲ್ಲಿ ಕನಿಷ್ಠ ಎಂಟು ಸೆಲ್ಗಳು ಬರ್ತವೆ. ನಾನು ಇದು ಒತ್ತೊತ್ತಾಗಿರಬಾರ್ದು ಅನ್ನೋದು ಕಾರಣಕ್ಕೆ ಒಂದು ಏಳನ್ನು ಇಟ್ಟಿದ್ದೇನೆ. ಹಾಗೆ ಎರಡು ಸೂಪರ್ ಕೋಣೆ ಯಾಕೆ ಇಟ್ಟಿದ್ದೇನೆ ಅಂತಂದರೆ, ನಾವು ಸ್ವಲ್ಪ ತೆಗೆಯೋದು ಕೆಲಸದ ಒತ್ತಡ, ತುಪ್ಪ ತೆಗೆಯೋದು ಲೇಟ್ ಆಯ್ತು ಅಂತಂದರೆ ಅದು ಈ ಮುಚ್ಚಳಕ್ಕೆ ಮೇಲ್ಭಾಗಕ್ಕೆ ಪೂರ್ಣ ಇಲ್ಲಿ ಕಟ್ಟಿಬಿಡ್ತವೆ. ಹಾಗಾಗಿ ನಾನು ಎರಡು ಸೂಪರ್ ಕೋಣೆಯನ್ನು ಇಟ್ಟಿದ್ದೇನೆ. ಈಗ ರೀಸೆಂಟ್ ಬೇಸಿಗೆಯಲ್ಲಿ ತೆಗೆದಿರೋದ್ರಿಂದ ಇನ್ನೂ ಅದು ಪೂರ್ಣ ಪ್ರಮಾಣದಲ್ಲಿ ಅದು ಜೇನನ್ನು ಕಟ್ಟಿಲ್ಲ. ಈ ಕೆಳಗಡೆ ಸೂಪರ್ ಕೋಣೆಯಲ್ಲಿ ಏನಾದ್ರು ಜಾಸ್ತಿ ಇದೆಯಾ ನೋಡ್ತೀನಿ. ಹಾಂ, ಇದೆ. ಇಲ್ಲಿ ಹುಳುಗಳು, ತಮ್ಮ ಕುಟುಂಬ ಎಲ್ಲವೂ ಇದೆ. ಈ ಒಂದು ಪ್ರೇಮಿನಲ್ಲಿ ಮಾತ್ರ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ರಟ್ಟನ್ನು ಕಟ್ಟಿದೆ. ಇದನ್ನು ಅದು ಬೇಸಿಗೆಯಲ್ಲಿ ಪೂರ್ಣ ಮಾಡ್ಕೊಳ್ಳುತ್ತೆ. ಬೇಸಿಗೆ ಅನ್ನೋದ್ರಲ್ಲೇ ಇದನ್ನು ಪೂರ್ತಿ ರಟ್ಟನ್ನು ಕಟ್ಟಿ ತುಪ್ಪವನ್ನು ಇಡ್ತದೆ. ಆಮೇಲೆ ಇದನ್ನು ಭಾಳ ಸ್ಮೂತಾಗಿ ಹ್ಯಾಂಡಲ್ ಮಾಡಬೇಕು. ನನಗೆ ಸ್ವಲ್ಪ ಅಲರ್ಜಿ ಇರೋದ್ರಿಂದ ನಾನು ಜಾಸ್ತಿ ಅದು ಕೈ ಹಾಕಕ್ಕೆ ಹೋಗಲ್ಲ. ಏನು ಅಂತಂದ್ರೆ ನಾನು ತುಪ್ಪ ತೆಗೆಯುವಾಗ ಮತ್ತು ಇದ್ರದ್ದು ಏನಾದ್ರು ಕೆಲಸ ಮಾಡುವಾಗ ಕೈಗೆ ಗ್ಲೌಸು, ಮುಖಕ್ಕೆಲ್ಲ ಮಾಸ್ಕು ಈ ಥರದ್ದನ್ನು ಹಾಕ್ಕೊಂಡೇ ನಾನು ಆಪ್ರೇಟ್ ಮಾಡ್ಬೇಕು. ಯಾಕಂತಂದರೆ ಇದು ನಾವು ಹಾಗೆ ಕೈ ಹಾಕಿದ್ವಿ ಅಂದರೆ ನನಗೆ ಅಲರ್ಜಿ ಜಾಸ್ತಿ ಇರೋದ್ರಿಂದ ನನಗೆ ಮುಖಕ್ಕೆ ಹೊಡೆದ್ರೆ ಬಾಯೋದು ಜಾಸ್ತಿ ಇದೆ. ಅಷ್ಟು ಹೆಜ್ಜೇನಿನಷ್ಟು ಪರಿಣಾಮಕಾರಿ ಅಲ್ಲ ಅಂತಾದರೂ ಹೆಜ್ಜೇನಿನಷ್ಟು ಪರಿಣಾಮಕಾರಿ ಅಲ್ಲ ಅಂತಾದರೂ ಸ್ವಲ್ಪ ಅಲರ್ಜಿ ಜಾಸ್ತಿ ಇರೋದ್ರಿಂದ ನಮಗೆ ಇದು ಜಾಸ್ತಿ ಪ್ರಭಾವ ಇರ್ತದೆ. ಹಾಗಾಗಿ ನಾನೆಲ್ಲ ಸೇಫ್ಟಿ ಹಾಕ್ಕೊಂಡೆ ಅದಕ್ಕೆ ಕೈ ಹಾಕೋದು. ಆಮೇಲೆ ಈ ಮಳೆಗಾಲದ ಅವಧಿಯಲ್ಲಿ ಸ್ವಲ್ಪ ಅದಕ್ಕೆ ಬೇರೆ ಥರದ ಚಿಟ್ಟೆ ಹುಳುಗಳು ಪ್ರಾರಂಭ ಆಗಿ ಗೂಡನ್ನು ಹಾಳು ಮಾಡೋ ಚಾನ್ಸ್ ಇರುತ್ತೆ. ಅಂಥ ಟೈಮಲ್ಲಿ ಅದನ್ನ ಕ್ಲೀನ್ ಮಾಡೋದು, ಅದು ಅದನ್ನು ಈ ಹೊಳವಿನ ಟೈಮ್ ನೋಡ್ಕೊಂಡು, ಮಳೆಗಾಲ ಇಲ್ಲಿ ಮಳೆ ಜಾಸ್ತಿ ಅಂತ ಬಿಡುವಿನ ಟೈಮ್ ನೋಡ್ಕೊಂಡು ಅದನ್ನು ಸೇಫ್ಟಿ ಮಾಡಬೇಕು. ಹಾಗೆಯೇ ಒಂದು ನಮ್ಮಲ್ಲಿ ಸುಮಾರಷ್ಟು ಬಾಕ್ಸ್ ಇದ್ದವು, ಹೀಗೆ ಒಂದು ಸ್ವಲ್ಪ ಮೇಂಟೆನೆನ್ಸ್ ಕಡಿಮೆಯಾಗಿ ಎಲ್ಲ ಖಾಲಿಯಾಗಿದೆ. ಈ ಒಂದು ಮೂರರಿಂದ ನಾಲ್ಕು ಬಾಕ್ಸ್ ಮಾತ್ರ ಉಳಿದಿದೆ. ಇದು ಒಳ್ಳೆಯ ಆದಾಯ ಮತ್ತು ಕೃಷಿ ಪೂರಕವಾಗಿರ್ತಕ್ಕಂಥದ್ದು. ಇದು ಕೃಷಿಯ ಚಟುವಟಿಕೆಯಲ್ಲಿ ತೊಡಕೊಂಡ್ರೆ ಇದನ್ನು ಸ್ವಲ್ಪ ಅಳವಡಿಸ್ಕೊಂಡ್ರೆ ತುಂಬ ಪ್ರಯೋಜನಕಾರಿ ಅಂತ ಹೇಳ್ಬೋದು. ಒಂದು ಸಾರಿ ನಾವು ಒಂದು ಪ್ರೇಮದಿಂದ ಒಂದು ಸೂಪರ್ ಕೋಣೆಯಿಂದ ಚೆನ್ನಾಗಿ ತುಪ್ಪ ಬಂದಿದೆ ಅಂತಾದರೆ ಎರಡೂವರೆ ಕೆ ಜಿವರೆಗೂ ತೆಗಿಬೋದು. ಇದು ದಪ್ಪ ಜಾಸ್ತಿ ತುಪ್ಪ. ಹಾಗಾಗಿ ನಾವು ಅರ್ಧ ಲೀಟ್ರ್ ಲೀಟ್ರ್ ಲೆಕ್ಕದಲ್ಲಿ ಅರ್ಧ ಲೀಟ್ರ್ ಬಾಟ್ಲಿಯನ್ನು ತುಂಬಿದರೂ ಸಹ ಒಂದು ಕೆ ಜಿ ಭಾರ ಜಾಸ್ತಿ ಇರೋದ್ರಿಂದ ಒಂದು ಕೆ ಜಿ ಬರುತ್ತೆ.
ಯಾವತ್ತು ಯಾವುದು ಜೇನು ಅಂತೀವಿ ಸರ್ ಇದಕ್ಕೆ?
ಇದು ತುಡುವೆ ಜೇನು, ತುಡು ಜೇನು ಅಂತಾರೆ, ತುಡುವೆ ಜೇನು ಅಂತಾರೆ.
ತುಡುವೆ ತುಡುವೆ ತುಡುವೆ.
ಈ ತುಡುವೆ ಜೇನು ಮಾತ್ರ ಇದು ಪೊಟರು, ಮರದ ಪೊಟರು ಮತ್ತು ಹುತ್ತಗಳ ಬಿಲ್ಲದಲ್ಲಿ ಕಟ್ಟೋದು, ಇದು ಮಾತ್ರ ಬಾಕ್ಸ್ ಒಳಗಡೆ ಕೂರೋದು. ಇನ್ನು ಕೋಲ್ ಜೇನಾಗಲಿ ಹೆಜ್ಜೇನಾಗಲಿ ಯಾವುದೂ ಬಾಕ್ಸ್ ಒಳಗಡೆ, ಅದು ಓಪನ್ನಲ್ಲೇ ಇರ್ತಕ್ಕಂಥದ್ದು. ಇದು ಮಾತ್ರ ಬಾಕ್ಸಲ್ಲಿ ಇರ್ತಕ್ಕಂಥದ್ದು ಹಾಂ ತೋಡು ಜೇನು.
ತುಡಿ ಜೇನು. ತುಡಿದ.
ಹಾಗೆಯೇ ಈ ಮಳೆಗಾಲ ಅವಧಿಯಲ್ಲಿ ಯಾವುದೇ ಥರದ ತುಪ್ಪ ಅದು ಏನು ಸಿಗೋದಿಲ್ಲ. ಯಾಕಂದರೆ ಈಗ ಡ್ರೈ ಸೀಸನ್, ಯಾವುದೇ ಥರದ ಹೂವು ಇರೋದಿಲ್ಲ, ಅದಕ್ಕೆ ಆಹಾರಕ್ಕೆ ಕೊರತೆ ಜಾಸ್ತಿ ಆಗ್ತತೆ. ಆ ಸಂದರ್ಭದಲ್ಲಿ ಕೆಲವು ಕಡೆ ಏನು ಮಾಡ್ತಾರೆ, ಕಮರ್ಷಿಯಲ್ ಆಗಿ ಮಾಡ್ತಕ್ಕಂಥವ್ರು ಅದಕ್ಕೆ ಸಕ್ಕರೆ ನೀರನ್ನು ಫೀಡಿಂಗಿಗೆ ಕೊಟ್ಟು ಆ ಸಂದರ್ಭದಲ್ಲೂ ಅದನ್ನು ಕಾಪಾಡ್ಕೊಳ್ಳೋಂಥದ್ದು ಮಾಡ್ತಾರೆ. ಈ ಮಳೆಗಾಲದಲ್ಲೇ ಹುಳುಗಳ ಸಂಖ್ಯೆ ಕಡಿಮೆ ಆಗಿಬಿಡುತ್ತೆ. ಮಳೆಯಿಂದ ಹೊರಗೆ ಹಾರಿ ಹೋಗ್ಯೋ ಏನೋ ಅವಕ್ಕೆ ರೂಟ್ ಗೊತ್ತಾಗದೆ ಅಂಥ ಸಂದರ್ಭದಲ್ಲಿ ಹಾಳಾಗೋ ಚಾನ್ಸ್ ಜಾಸ್ತಿ ಮಳೆಗಾಲದಲ್ಲಿ. ಇನ್ನು ಬೇಸಿಗೆ ಬಂತು ಅಂದರೆ ಅದಕ್ಕೆ ಒಳ್ಳೆಯ ಇದು, ಇನ್ನೇನು ಚಳಿಗಾಲ ಪ್ರಾರಂಭ ಆದ ತಕ್ಷಣ ಹೂವು ಎಲ್ಲ ಪ್ರಾರಂಭ ಆದ ತಕ್ಷಣ ತನ್ನ ಕೆಲಸವನ್ನು ಭಾಳ ಸ್ಪೀಡಾಗಿ ಮಾಡ್ತದೆ. ಈಗ ಸ್ವಲ್ಪ ಪ್ರಮಾಣದಲ್ಲಿ ಒಂದು ಮೂರು ಕಿಲೋಮೀಟ್ರ್ವರೆಗೂ ಹೋಗಿ ಅದು ಎಲ್ಲಿ ಹೂವು ಇರುತ್ತೆ ಪತ್ತೆ ಹಚ್ಕೊಂಡು ಮಕರಂದವನ್ನು ತಂದು ತುಪ್ಪ ಇಡ್ತಕ್ಕಂಥದ್ದನ್ನು ಮಾಡ್ತೈತೆ. ಆದರೆ ಈ ಮಳೆಗಾಲದಲ್ಲಿ ಮಾತ್ರ ಯಾವುದೇ ಕಾರಣಕ್ಕೂ ತುಪ್ಪ ತೆಗೆಯುವಂಥ ಇದು ಮಾಡಬಾರ್ದು. ತೆಗಿಲೇಬೇಕು ಅಂದರೆ ಅದಕ್ಕೆ ಫೀಡಿಂಗಿಗೆ ಅದಕ್ಕೆ ಇದು ಸಕ್ಕರೆ ಪಾಕದ ನೀರನ್ನು ಕೊಟ್ಟು ಹಂಗಿದ್ರೆ ತೆಗಿಬೋದು. ಬೇಡ ಅದಕ್ಕೆ ರೆಸ್ಟ್ ಟೈಮು ಅಂತಲೇ ಬಿಟ್ಟರೆ ಒಳ್ಳೆಯದು. ರೈತರು ಒಂದು ಸಣ್ಣ ಫ್ಯಾಮಿಲಿ, ಒಂದು ಸ್ವಲ್ಪ ಅವರಿಗೆ ಕೃಷಿ ಜಮೀನಿದೆ ಅಂತಂದರೆ ಒಂದು ಇಪ್ಪತ್ತು ಪೆಟ್ಟಿಗೆಯನ್ನು ಇಟ್ಕೊಂಡ್ರೆ ಅವರು ಒಳ್ಳೆಯ ಆದಾಯವನ್ನೇ ತೆಗಿಬೋದು. ನಮಗೆ ಈ ಚಳಿಗಾಲ ಪ್ರಾರಂಭ ಆದ ನಂತರ ಬಿಸಿಲು ಬೀಳಲಿಕ್ಕೆ ಏನು ಪ್ರಾರಂಭ ಆಗುತ್ತೆ, ಹೂವು ಅರಳಲಿಕ್ಕೆ ಏನು ಪ್ರಾರಂಭ, ಅಲ್ಲಿಂದ ಅದರ ಕ್ರಿಯೆ ಪ್ರಾರಂಭ ಆಗುತ್ತೆ. ನಾವು ಅದನ್ನು ಫಾಲೋ ಅಪ್ ಮಾಡ್ತಾ ಇದ್ದಾಗ ಅವೆಲ್ಲ ಸೆಲ್ಲುಗಳು ಹಿಂಗೇನು ಅದು ತುಪ್ಪವನ್ನು ಇಟ್ಟು ಪಾಕ ಆದ ನಂತರ ಅದು ಸೀಲ್ ಮಾಡುತ್ತೆ. ಅಂಥ ಟೈಮಲ್ಲಿ ನೋಡಿ ಅದನ್ನು ತೆಗೆದು ಆ ಸೀಲನ್ನು ತೆಳು ಈರುಳ್ಳಿ ಸಿಪ್ಪೆ ಥರ ಚಾಕುದಿಂದ ಅದನ್ನು ಮೇಲಿನ ಪದರವನ್ನು ತೆಗೆದು ಡ್ರಮ್ಮಿಗಿಟ್ಟು ತಿರುಗಿಸ್ಬಿಟ್ರೆ ಆ ರಟ್ಟು ಹಾಗೇ ಉಳಿತದೆ, ತುಪ್ಪ ಮಾತ್ರ ಆ ಡ್ರಮ್ಮಿಗೆ ಬೀಳ್ತಕ್ಕಂಥದ್ದು. ಆ ರಟ್ಟನ್ನು ಮತ್ತೆ ಹಾಗೆ ತಂದಿಟ್ಟರೆ ಅದಕ್ಕೆ ಆ ರಟ್ಟನ್ನು ಕಟ್ಟಿಕೊಳ್ಳುವ ಸಮಯ ಉಳಿತೈತೆ. ಅದು ಸಣ್ಣ ಪುಟ್ಟ ಡ್ಯಾಮೇಜ್ ಆಗಿದ್ರೆ ಅದನ್ನು ರಾಣಿ ಸಂದೇಶದ ಪ್ರಕಾರ ಅದನ್ನೆಲ್ಲ ರಿಪೇರಿ ಮಾಡ್ಕೊಂಡು ಮತ್ತೆ ನೇರವಾಗಿ ತುಪ್ಪ ತಂದಿಡ್ಲಿಕ್ಕೆ ಪ್ರಾರಂಭ, ರಟ್ಟು ಕಟ್ಟೋ ಸಮಯ ಉಳಿತಲ್ಲ, ತುಪ್ಪ ತಂದಿಡಲಿಕ್ಕೆ ಪ್ರಾರಂಭವಾಗುತ್ತೆ. ಹಾಗೆ ಬೇಸಿಗೆಯಲ್ಲಿ ಒಂದು ಮೂರು ಅವಧಿ ಒಳ್ಳೆಯ ಉತ್ಪನ್ನವನ್ನು ತೆಗಿಬೋದು. ಬೇಸಿಗೆಯಲ್ಲಿ ಮಾತ್ರ ತೆಗಿಬೇಕು, ಯಾಕಂದರೆ ಫೀಡಿಂಗು ಹೂವು ಜಾಸ್ತಿ ಸಿಗುತ್ತೆ. ಹಾಗಾಗಿ ಬೇಸಿಗೆಯಲ್ಲಿ ಮಾತ್ರ ತೆಗಿಬೋದು. ಇದನ್ನು ರೈತರು ಮಾಡೋದ್ರಿಂದ ಬರೀ ತುಪ್ಪದ ಆದಾಯ ಒಂದೇ ಅಲ್ಲ, ತಮ್ಮ ಕೃಷಿ ಜಮೀನಿನಲ್ಲಿ ನಡೀತಕ್ಕಂಥ ಬೆಳೆಗಳ ಪ್ರ ಪರಾಗ ಕ್ರಿಯೆ ನಡೆಯೋದ್ರಿಂದ ಇದು ಎಲ್ಲ ಹೂವನ್ನು ಹೋಗಿ ಮುಟ್ಟಿ ಪರಾಗಸ್ಪರ್ಶ ಮಾಡೋದ್ರಿಂದ ಉತ್ಪನ್ನ ಜ ಇಳುವರಿ ಜಾಸ್ತಿ ಬರುತ್ತೆ ಬೆಳೆಯಲ್ಲಿ. ಹಾಗಾಗಿ ಇದು ರೈತರಿಗೆ ಅನುಕೂಲ ಆಗಿರ್ತಕ್ಕಂಥದ್ದು. ಯಾಕಂದರೆ ಜೇನನ್ನು ಕಳ್ಕೊಬಾರ್ದು. ಈ ಪ್ರಕೃತಿಯಲ್ಲಿ ಜೇನು ಜೇನು ಮಾತ್ರ ಮುಖ್ಯ. ಯಾಕಂದರೆ ಜೇನು ತುಪ್ಪ ಯಾವತ್ತು ನಮಗೆ ಸಿಗೋದಿಲ್ವೋ ಅವತ್ತು ಪ್ರಕೃತಿ ಪೂರ್ತಿ ನಾಶ ಆಗಿದೆ ಅಂತಲೇ ಅರ್ಥ. ಹಾಗಾಗಿ ಜೇನನ್ನು ಮಾತ್ರ ನಾವು ಯಾವುದೇ ಕಾರಣಕ್ಕೂ ಹಾಳು ಮಾಡಬಾರ್ದು. ಆಮೇಲೆ ಹೊರಗಡೆ ಎಲ್ಲ ಜೇನು ತೆಗಿತಾರೆ ಕೆಲವರು ಹೆಜ್ಜೇನು ಅದೆಲ್ಲ, ಅದನ್ನು ಈ ಹೊಗೆ ಹಾಕಿ ಬೆಂಕಿ ಹಾಕಿ ಹಾಳು ಮಾಡಬಾರ್ದು. ಸ್ಮೂತಾಗಿ ಯಾವುದೇ ರೀತಿ ಅವರು ಸೇಫ್ಟಿ ಮಾಡ್ಕೊಂಡು ಅದಕ್ಕೇನು ಹಾನಿ ಆಗದಂಗೆ ತೆಗೆದ್ರೆ ಅದು ತುಪ್ಪವನ್ನು ನಮಗೆ ಕೊಡ್ತದೆ, ಮತ್ತೊಂದು ಕಡೆ ಬೇಕಾದ್ರೆ ಅದು ಗೂಡು ಕಟ್ಕೊಳ್ತದೆ. ಆದರೆ ಅದನ್ನು ಸುಟ್ಟು ಗಿಟ್ಟು ಮಾಡ್ತಾರೆ ಕೆಲವರೆಲ್ಲ ಗೊತ್ತಿಲ್ಲದೆ. ಆ ಥರದ್ದೆಲ್ಲ ಮಾಡಬಾರ್ದು. ಯಾಕಂತಂದರೆ ಜೇನನ್ನು ಉಳಿಸ್ಕೋಬೇಕು. ಜೇನಿದ್ದರೆ ಮಾತ್ರ ಕಾಡು ಬೆಳೀಲಿಕ್ಕೂ ಸಾಧ್ಯ, ಬೆಳೆ ಉತ್ಪನ್ನ ಬರಲಿಕ್ಕೂ ಸಾಧ್ಯ. ಎಲ್ಲ ಈ ಪ್ರಕೃತಿಯಲ್ಲಿ ಮೇನ್ ಬ್ಯಾಲೆನ್ಸೇ ಜೇನು. ನಾ ಅದೇ ಹೇಳಿದಂಗೆ ಪ್ರಕೃತಿಯಲ್ಲಿ ಜೇನುತುಪ್ಪ ಯಾವತ್ತು ನಮಗೆ ಸಿಗೋದಿಲ್ವೋ ಅಲ್ಲಿಗೆ ಪ್ರಕೃತಿಯಲ್ಲಿ ಏನು ಉಳಿದಿಲ್ಲ ಅಂತಲೇ ಅರ್ಥ. ಹೂವು ಆಗ್ತಾಯಿಲ್ಲ ಅಂದರೆ ಪ್ರಕೃತಿನೇ ಇಲ್ಲ ಅಂತಲೇ ಅರ್ಥ. ಹಾಗಾಗಿ ಈ ಸಣ್ಣ ಪ್ರಮಾಣದಲ್ಲಿ ಎಲ್ಲರೂ ಇದನ್ನು ಅಳವಡಿಸ್ಕೋಬೋದು. ನಾನು ಇದನ್ನು ಹವ್ಯಾಸವಾಗಿ ಮಾತ್ರ ಸ್ವಲ್ಪ ಒಂದು ಎರಡು ಮೂರು ಪೆಟ್ಟಿಗೆಯನ್ನು ಇಟ್ಕೊಂಡಿದ್ದೇನೆ, ಖುಷಿಗೋಸ್ಕರ ಇದಷ್ಟೇ, ಮತ್ತು ಯಾವುದೇ ಕಮರ್ಷಿಯಲ್ ಬಿಸ್ನೆಸ್ ಇಲ್ಲ. ನಮ್ಮ ಸ್ನೇಹಿತರು ಸುಮಾರಷ್ಟು ಜನ ಒಂದು ಎರಡು ಸಾವಿರ ಪೆಟ್ಟಿಗೆವರೆಗೂ ಇಟ್ಟು ಅವರು ಮೇಂಟೈನ್ ಮಾಡ್ತಾಯಿದ್ದಾರೆ. ತುಂಬ ತುಪ್ಪವನ್ನೇ ತೆಗಿತಾರೆ. ಒಂದು ಪೆಟ್ಟಿಗೆಯಿಂದ ಒಂದು ಬಾರಿ ತೆಗೆದ್ರೆ ಒಂದು ಎರಡೂವರೆ ಕೆ ಜಿ, ಎರಡೂವರೆ ಸಾವಿರ ರೂಪಾಯಿದವರೆಗೆ ಬರುತ್ತೆ. ಅಂಥದ್ದೊಂದು ಮೂರು ಬಾರಿ ತೆಗಿತೇವೆ ನಾವು ಬೇಸಿಗೆ ಸೀಸನ್ನಲ್ಲಿ. ಅದಕ್ಕೂ ಹೆಚ್ಚು ತೆಗೆಯೋರಿದ್ದಾರೆ. ಅದು ವಾತಾವರಣದಲ್ಲಿ ಹೂವಿನ ಇರುವ ಜಾಗ ಕೆಲವು ಕಡೆ ಜಾಸ್ತಿ ಇರುತ್ತೆ ಅಂತಲ್ಲಿ ಅವರು ಈಗ ಎರಡೂವರೆ ಅಂತಂದರೆ ಒಂದು ಮೂರರಿಂದ ನಾಲ್ಕು ಬಾರಿ ತೆಗೆದ್ರೆ ಅದೇ ಒಂದು ಹತ್ತು ಸಾವಿರ ರೂಪಾಯಿ ಒಂದು ಪೆಟ್ಟಿಗೆಯಿಂದ ಲಾಭ ಮಾಡ್ಬೋದು. ಅಷ್ಟೊಂದು ನೀಟಾಗಿ ಮೇಂಟೈನ್ ಮಾಡ್ಬೇಕು ಅದನ್ನು.
ಅಂದರೆ ತಿಂಗಳಿಗೆ ಒಂದು ಸಾರಿನ ಎರಡು ಸಾರಿ ತೆಗಿಬೋದು ಸರ್?
ಎರಡು ಸಾರಿ ತೆಗಿಬೋದು. ಇಪ್ಪತ್ತು ದಿನಕ್ಕಂತೂ ಒಮ್ಮೆ ಆದರೂ ತೆಗಿಬೋದು. ಬೇಸಿಗೆಯಲ್ಲಿ ಅದೇ ಹೇಳಿದ್ನಲ್ಲ, ಮೂರು ಅವಧಿ ತೆಗೆದ್ರೆ ಒಳ್ಳೆಯದು. ಮತ್ತು ನಾವಿನ್ನೂ ಹೆಚ್ಚು ತೆಗಿಬೇಕು ಅಂದರೆ ಈ ಚಳಿಗಾಲ ಟೈಮು ಅವಾಗೆಲ್ಲ ಇನ್ನೇನು ಹೂ ಸೀಸನ್ ಪ್ರಾರಂಭ ಆಗುತ್ತೆ, ಅದಕ್ಕಿಂತ ಮುಂಚೆದಲ್ಲಿ ನಾವು ಅದಕ್ಕೆ ಏನಾರು ಫೀಡಿಂಗ್ ಕೊಟ್ಟರೆ ಸ್ವಲ್ಪ ಜಾಸ್ತಿ ತೆಗಿಬೋದು. ಅದಕ್ಕಿಂತ ನ್ಯಾಚುರಲ್ಲಾಗೇ ಬಿಡ್ಬೇಕು. ನಾವು ತುಪ್ಪ ತೆಗೆಯುವಾಗಾದರೂ ನಾವು ಮಳೆಗಾಲದಲ್ಲಿ ಈಗ ನಾನು ಪದೇ ಪದೇ ಅದು ಕೈ ಹಾಕ್ಲಿಕ್ಕೆ ನಮಗೆ ಅಲರ್ಜಿ ಆಗೋದ್ರಿಂದ ಎಲ್ಲ ಸೇಫ್ಟಿ ಮಾಡ್ಕೊಳ್ಳೋದು ನಾವು, ಮತ್ತು ನಮ್ಮ ಇದಕ್ಕೆ ತೊಂದರೆ ಮಾಡ್ಕೋಬಾರ್ದು ಅಂತ ಅವು ತುಪ್ಪ ತೆಗೆಯುವಾಗ ಒಂದೆರಡು ಫ್ರೇಮನ್ನು ಹಾಗೆ ಬಿಟ್ಬಿಡ್ತೇನೆ ಅವಕ್ಕೆ. ಅದು ಅದನ್ನೇ ಫೀಡಿಂಗ್ ಮಾಡ್ಕೊಂಡು ಮಳೆಗಾಲ ಒಂದು ಬದುಕೊಳ್ಳುತ್ತೆ. ಕಡೆಗೆ ಹೂ ಸೀಸನ್ ಪ್ರಾರಂಭ ಆದ ತಕ್ಷಣ ನಮ್ದು ಏನು ಬೇಡ, ಅದೇ ಹೋಗಿ ಮೂರು ಕಿಲೋಮೀಟ್ರ್ವರೆಗೂ ಹೋಗಿ ಪರ ಅಂತ ಅಂದ್ಕೊಂಡು ತಾನು ನಮಗೆ ತುಪ್ಪವನ್ನು ಕೊಡ್ತದೆ.
ಓಕೆ.
ಹೀಗೆಲ್ಲ ಈ ಜೇನು ಕೃಷಿಯಿಂದ ಉತ್ತಮ ಲಾಭ ಇದೆ, ಎಲ್ಲರೂ ತೊಡ್ಕೋಬೋದು. ರೈತರು ಹೆಚ್ಚಿನದಾಗಿ ತೊಡ್ಕೊಂಡ್ರೆ ಒಳ್ಳೆಯದು. ಸಣ್ಣ ಮುಟ್ ಒಂದು ಸಣ್ಣ ಪ್ರಮಾಣದಲ್ಲಿ ಒಂದು ಎರಡು ಬಾಕ್ಸ್ ತಂದು ಅವ್ರು ನೀಟಾಗಿ ಮೇಂಟೈನ್ ಮಾಡಿ ನೋಡ್ಕೊಳ್ಳಿ. ಆದರೆ ಈ ಅಡಿಕೆ ತೋಟದಲ್ಲಿ ಸ್ಪ್ರಿಂಕ್ಲರು ಅದು ಇದ್ದರೆ ಅದಕ್ಕೆ ನೀರು ಹಾರಬಾರ್ದು. ಬೇಸಿಗೆಯಲ್ಲಿ ಜಾಸ್ತಿ ಬಿಸಿಲು ಬೀಳಬಾರ್ದು, ಪೆಟ್ಟಿಗೆ ಹಾಳಾಗುತ್ತೆ. ಆಮೇಲೆ ಮಳೆಗಾಲದಲ್ಲಿ ನೀರು ಬೀಳಬಾರ್ದು, ಪೆಟ್ಟಿಗೆ ಹಾಳಾಗುತ್ತೆ. ಅದಕ್ಕೆ ಅದಕ್ಕೆ ರಟ್ಟು, ಆಮೇಲೆ ಬೆಚ್ಚನ ಗೋಣಿ ಚೀಲ ಈ ಥರದ್ದನ್ನು ಹಾಕಿ ಅದಕ್ಕೆ ನೀರು ಬೀಳ್ದಂಗೆ ನೋಡ್ಕೊ, ಬಾಕ್ಸ್ ಹಾಳಾಗುತ್ತೆ. ಆಮೇಲೆ ನೀರು ಬಿತ್ತು ಅದಕ್ಕೆ ಸೇಫ್ಟಿ ಇಲ್ಲ ಜಾಗ ಅಂತಂದರೆ ರಾಣಿ ತನ್ನ ಕುಟುಂಬ ಕರ್ಕೊಂಡು ಬೇರೆ ಕಡೆ ಹೋಗೋ ಚಾನ್ಸ್ ಇರುತ್ತೆ, ಹೌದಾ? ಹಾಗಾಗಿ ಅದಕ್ಕೆ ಕಂಫರ್ಟ್ ಅಂತಂದರೆ ನಾವು ಅದನ್ನು ಎದುರುಗಡೆ ಇರ್ತಕ್ಕಂಥ ಗೇಟ್ ಹಾಕಿಲ್ಲ ನೋಡಿರಿ, ಅಲ್ಲಿಂದ ರಾಣಿ ಎದ್ದು ಹೋಗ್ಬೋದು, ಆದರೆ ಹೋಗೋದಿಲ್ಲ. ಯಾಕಂದರೆ ಅದಕ್ಕೆ ತನ್ನ ಜಾಗ ಕಂಫರ್ಟ್ ಅಂತ ಆಗ್ಬಿಡ್ತು ಅಂತಂದರೆ ಇಲ್ಲಿಂದ ಅದು ಹೋಗೋದಿಲ್ಲ, ಹೌದಾ? ಹಾಗಾಗಿ ಆಮೇಲೆ ಬೇಸಿಗೆ ಟೈಮಲ್ಲಿ ಇದು ಕುಟುಂಬ ಜಾಸ್ತಿ ಆಗುತ್ತೆ. ಇದು ಏನು ಹುಳುಗಳು ಜಾಸ್ತಿ ಆದಂಗೆ ಆವಾಗ ಇದು ಒತ್ತಡ ಜಾಸ್ತಿ ಆಯ್ತು ಅಂತಂದರೆ ಅಲ್ಲಿ ರಾಣಿ ಸೆಲ್ ಉತ್ಪತ್ತಿ ಆಗಿರುತ್ತೆ, ಇನ್ನೊಂದು ರಾಣಿ ತಯಾರಿಯಾಗಿ ಆ ಕುಟುಂಬವನ್ನು ಕರ್ಕೊಂಡು ಅದು ಬೇರೆ ಕಡೆ ಹೋಗೋ ಚಾನ್ಸ್ ಇರುತ್ತೆ, ಡಿವೈಡ್ ಆಗ್ತವೆ. ಅಂಥ ಟೈಮಲ್ಲಿ ಡಿವೈಡ್ ಆಗಿರ್ತಕ್ಕಂಥ ಗುಂಪನ್ನು ಹಿಡಿದು ಇನ್ನೊಂದು ಬಾಕ್ಸ್ ತುಂಬೋದು, ಅದಕ್ಕೆ ಸ್ವಲ್ಪ ಪರಿಣಿತರ ಬೇಕು. ಆ ಪ್ರಮಾಣದಲ್ಲಿ ನಾನು ಕೂರಿಸುವಷ್ಟು ಇದು ಆಗಿದ್ದಿಲ್ಲ ಆಗಿಲ್ಲ. ನಮ್ಮ ಸ್ನೇಹಿತರಿದ್ದಾರೆ, ಕೂರಿಸ್ಕೊಡ್ತಾನೆ ಅಂತಾರೆ. ಆ ಟೈಮಲ್ಲಿ ಅವು ಯಾವುದೋ ಟೈಮಲ್ಲಿ ಎದ್ದು ಹೋಗ್ಬಿಡ್ತಾವೆ, ಒಂದೊಂದು ಸರಿ ಎಲ್ಲ ಕುಟುಂಬ ಕಳ್ಕೊಂಡಿದ್ದೇವೆ ನಾವು, ಹೌದಾ? ಅದು ಇನ್ನೊಂದಕ್ಕೆ ವರ್ಗಾವಣೆ ಮಾಡ್ಬೋದು, ಹೌದಾ? ಆಮೇಲೆ ಇಲ್ಲಿ ಕಾಡಲ್ಲೆಲ್ಲ ಸಿಗುತ್ತೆ ತುಡುವೆ, ಹುತ್ತದಲ್ಲಿ, ಪಟ್ರಿಯಲ್ಲಿ ಅಂಥದನ್ನು ತಂದು ಬಾಕ್ಸಿಗೆ ತುಂಬತಕ್ಕಂಥದ್ದು. ಅದು ಸ್ವಲ್ಪ ಜಾಣ್ಮೆನೇ ಬೇಕು. ಸುಮ್ಮ ಸುಮ್ಮನೆ ಅದು ಅದಕ್ಕೆ ನೋವು ಮಾಡಿ ಹಿಡ್ಕೊಂಬಂದು ಹಾಕಿದ್ವಿ ಅಂದ್ರೆ ಕೂರೋದಿಲ್ಲ ಅದು. ಆಮೇಲೆ ಇದನ್ನು ತಂದು ಬೇರೆ ಕಡೆಯಿಂದ ಕೂರಿಸಿದ್ವಿ ಅಥವಾ ಇಲ್ಲೇ ಡಿವೈಡ್ ಮಾಡಿದ್ವಿ ಅಂದರೆ ಕನಿಷ್ಠ ಒಂದು ಅರ್ಧ ಕಿಲೋಮೀಟ್ರ್ ದೂರನಾರು ಇದನ್ನ ತಗೊಂಡೋಗಿ ಸ್ವಲ್ಪ ಪಳಗವರಿಗೆ ಇಡ್ಬೇಕಾಗತ್ತೆ, ಇಲ್ಲಾಂದರೆ ಮತ್ತು ವಾಪಸ್ ಅಲ್ಲಿಗೆ ಬರ್ತಾವೆ. ಹಾಗಾಗಿ ಈ ಥರದ್ದು ಒಂದು ಸಣ್ಣ ಮಾಹಿತಿ ಅಷ್ಟೇ ಇದು. ಇನ್ನೂ ಹೆಚ್ಚಿನ ಮಾಹಿತಿ ತಿಳಿಸೋ ನಮ್ಮ ಸ್ನೇಹಿತರು ಇದ್ದಾರೆ ಬೇಕಾದಷ್ಟು ಜನ.